ಹೆಣ್ಣು ಮಕ್ಕಳಿಗೆ ಆಗಿರೋ ಆಗಿರೋ ಅನ್ಯಾಯದ ಬಗ್ಗೆ ಕೇಳುವಂಥ ತಾಕತ್ತಿಲ್ವಲ್ರಿ ನಿಮಗೆ ಮೀಡಿಯಾಗಳಿಗೆ? ಇಷ್ಟೊಂದು ಏನೂ ಸಿಕ್ಕಿ ಈ ಬುರುಡೆ ಕೇಸು, ಮತ್ತೊಂದು ಕೇಸು ಅವೆಲ್ಲ ನನಗೆ ಸಂಬಂಧಪಟ್ಟಿದ್ದಲ್ಲ. ನನಗೆ ಅದರ ಬಗ್ಗೆ ಮಾಹಿತಿಯೂ ಇಲ್ಲ. ಧರ್ಮಸ್ಥಳದಲ್ಲಿ ಸಾವಿರಾರು ನೂರಾರು ಅದೆಲ್ಲ ನಮಗೆ ಗೊತ್ತೂ ಇಲ್ಲ. ಸೊ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಆ, ನಮ್ಮ ಹೋರಾಟ ಸೌಜನ್ಯ ಇವತ್ತಲ್ಲ, ನಾವು ನಾಳೆನೂ ಅದನ್ನೇ ಕೇಳ್ತೀವಿ. ಸೌಜನ್ಯ ಹೋರಾಟದ ಬಗ್ಗೆ ಅದನ್ನು ಯಾರಾದರೂ ಮುಚ್ಚಾಕಕ್ಕೆ ಬಂದರೆ ನಾವು ಅದನ್ನು ಮತ್ತೆ ಕೂಡ ಅದನ್ನು ಯಾವತ್ತೂ ಕೂಡ ಅದನ್ನು ಕೇಳ್ತಾನೆ ಇರ್ತೀವಿ. ಮೀಡಿಯಾಗಳಲ್ಲಿ ಕೂಡ ಕೆಲವೊಂದು ಹೇಳಿದ್ದಕ್ಕೆ ಮುಂಚೂಣಿಯಲ್ಲಿರುವಂಥ ಹೋರಾಟಗಾರರು ಇವರಿಗೆ ನಾವು ಯಾವತ್ತೂ ಬೆಂಬಲವನ್ನು ನಾವು ಸೂಚ್ ಸೂಚಿಸ್ತಾ ಬಂದಿದ್ದೀವಿ, ಬೆಂಬಲವನ್ನು ಕೊಡ್ತೀವಿ. ನೀವು ನ್ಯಾಯಯುತವಾಗಿದ್ದರೆ, ನಿಮಗೆ ಯಾವುದೇ ಪ್ರೊಪಗೆಂಡ ಇಲ್ಲದೆ ನೀವು ನ್ಯಾಯಯುತವಾಗಿದ್ದರೆ ಮಾತ್ರ ನಮ್ಮ ಬೆಂಬಲ ಇರುತ್ತೆ ಹೊರತು, ನ್ಯಾಯಯುತವಾಗಿ ಸೌಜನ್ಯಳಿಗೆ ನ್ಯಾಯವನ್ನು ಕೊಡಿಸುವಂತಹವರಿಗೆ ಮಾತ್ರ ನಮ್ಮ ಬೆಂಬಲ ಹೊರತು, ನೀವು ಯಾವುದೋ ಎಡಕ್ಕೆ ಬಲಕ್ಕೆ ಇಟ್ಕೊಂಡು ಬಂದು ನಿಮ್ಮ ತಿ- ನಿಮ್ಮ ಪ್ರೊಪಗಂಡಗಳನ್ನ ಇಟ್ಕೊಂಡು ಬಂದವರಿಗೆ ನಮ್ಮ ಬೆಂಬಲವಂತೂ ಇಲ್ಲ. ಹಾಯ್, ಹಲೋ, ನಮಸ್ತೆ. Doddmane ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಕೆಲವು ಒಂದಿಷ್ಟು ದಿನಗಳಿಂದ ಆ, ಧರ್ಮಸ್ಥಳ ಕೇಸ್ನಲ್ಲಾಗಿರ್ಬೋದು ಏನೇನು ಬೆಳವಣಿಗೆ ಆಗಿದೆ ಅನ್ನತಕ್ಕಂಥದ್ದನ್ನು ಸಾಕಷ್ಟು ನೀವೆಲ್ಲರೂ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ. ಏನಾಗಿದೆ, ಏನು ಹೋಗ್ತಾ ಇದೆ ಭಾಳ ಕ್ಲೋಸ್ ಆಗಿ ನೀವು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಆ, ಈ ಕೇಸಲ್ಲಿ ನಮ್ಮ ನಿಲುವೇನು ಅಥವಾ ನಾವು ಯಾಕೆ ಸೈಲೆಂಟ್ ಆದ್ವಿ ಅನ್ನೋದನ್ನು ಹೇಳೋದಕ್ಕೆ ಒಂದು ಪೋಸ್ಟನ್ನು ಹಾಕಿದ್ದೆ ನಾನು ಒಂದು ಎರಡು ದಿನದಿಂದ ಹಿಂದೆ. ಆ, ಯಾಕೆ ನಾವು ಸೈಲೆಂಟ್ ಆದ್ವಿ ಏನು ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆ ಸ್ನೇಹಿತರೆ ನಿಮ್ಮ ಪ್ರಶ್ನೆಗಳು ಏನಾದರೂ ಇದ್ದರೆ ಕೇಳಿ ಅಂತ ಹೇಳಿದ್ದೆ. ಒಂದಿಷ್ಟು ಜನ ಪ್ರಶ್ನೆಗಳನ್ನು ಕೇಳಿದ್ದೀರಾ, ಆ, ನಾವು ಅದಕ್ಕೆ ಉತ್ತರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ, ಇಲ್ಲಿ ಕೇಳಿರುವಂತಹ ಪ್ರಶ್ನೆಗಳಲ್ಲಿ ಎಲ್ಲವೂ ಹೇಗಿದೆ ಅಂದರೆ, ಒಂದು ಈ ವ್ಯವಸ್ಥೆಯ ಮೇಲೆ ಬೇಜಾರಾಗುವಂತಹ ಆ, ಪ್ರಶ್ನೆಗಳು ಭಾಳಷ್ಟು ಇದೆ, ನೋಡೋಣ ಬನ್ನಿ. ಇಲ್ಲಿ ಬಸವರಾಜನವರು ಒಂದು ಕ್ವಶನನ್ನು ಮಾಡಿದ್ದಾರೆ. ಮೊದಲು ಕೇಸ್ನ ರೀಓಪನ್ ಮಾಡೋಕ್ಕೆ ಅವರ ಅಪ್ಪ ಅಮ್ಮ ಇಬ್ಬರು ಒಪ್ಪಿಸಿ ಆಮೇಲೆ ಅಂತ ಹೇಳಿದ್ದಾರೆ. ಸೊ ಸರ್, ಇದು ನಿಮಗೆ ಮಾಹಿತಿ ಕೊರತೆ ಇರ್ಬೋದು. ಕೇಸ್ ರನ್ನಿಂಗ್ ಇದೆ, ನಡೀತಾ ಇದೆ. ಆ, ಕುಮುದಿನಿ ಆರ್ ಅನ್ನುವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅವರ ಪ್ರಶ್ನೆ ಹೀಗಾಗಿತ್ತು ನೋಡಿ ಸ್ನೇಹಿತರೆ. People are still like me. Justice is given for powerful people like strong political influence and strong money and blind religious followers. Darshan like people who speak on face to media will get punishment like this. Don't raise voice against strong people. No justice, nothing. Our life will not change ಅನ್ನೋದನ್ನ ಹೇಳಿದ್ದಾರೆ. ಆ, ಇವರಿಗೆ ಒಂದು ಹೇಳೋದಾದರೆ, ಇವರ ಈಗ ಸಮಾಜಕ್ಕೆ ಸಮಾಜದಲ್ಲಿ ಎಲ್ರಿಗೂ ಕೂಡ ಅನ್ನಿಸ್ತಾ ಇರೋದಿಗೆ, ಆ, ದುಡ್ಡಿದ್ದೋರು ನ್ಯಾಯವನ್ನು ಕೊಂಡ್ಕೊಳ್ತಾ ಇದ್ದಾರಾ ಅಥವಾ ದುಡ್ಡಿದ್ದೋರಿಗೆ ಮಾತ್ರ ನ್ಯಾಯ ಸಿಗ್ತಿದ್ಯಾ, ಬಡವರಿಗೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಇದರ ಬಗ್ಗೆ ಆ, ಇವರಿಗಿರುವಂತಹ ಆತಂಕ. ಇದು ಸಮಾಜದಲ್ಲಿ ಎಲ್ರಿಗೂ ಕೂಡ ಕೂಡ ಇರುವಂತಹ ಆತಂಕ. ಅದೇ ನ್ಯಾಯಾಂಗದಲ್ಲಿ ನಾವು ಆ, ಒಂದು ನಂಬಿಕೆಯನ್ನು ಇಡಬೇಕು. ಈ- ಈಗ ಪ್ರಸಕ್ತ ಬೆಳವಣಿಗೆಗಳಲ್ಲಿ ಸಾಕಷ್ಟು ಕೇಸ್ಗಳನ್ನು ನೋಡಿದಾಗ ಎಂತಹ ದುಡ್ಡಿದ್ದು ಎಂತಹ ದೊಡ್ಡ ಪೊಸಿಷನಲ್ಲಿದ್ದರೂ ಕೂಡ ಆ, ಜೈಲಲ್ಲಿ ಜೀವಾವಧಿ ಶಿಕ್ಷೆ ಆಗಿರೋರು ನೋಡಿದ್ದೀವಿ.
ಬೇಲ್ ಕ್ಯಾನ್ಸಲ್ ಆಗಿ ಜೈಲಲ್ಲಿರೋರನ್ನ ನೋಡಿದ್ದೀವಿ. ಹಾಗೆ ಆ ನ್ಯಾಯಾಂಗದ ಮೇಲೆ ಒಂದು ನಂಬಿಕೆ ಇರಲಿ, ಯಾವಾಗಲೂ ಕೂಡ ಒಂದು ಧರ್ಮ ಅನ್ನೋದು ಇದೆ, ಧರ್ಮ ಅಧರ್ಮ ಅನ್ನೋದಿದೆ. ಧರ್ಮ ಅಧರ್ಮಗಳಲ್ಲಿ ಯಾರು ಬಿಟ್ಟರು ಕರ್ಮ ಅನ್ನೋದನ್ನಂತೂ ಕರ್ಮ ಅನ್ನೋದು ಬಿಡಲ್ಲ, ಅದು ಯಾವತ್ತಿದ್ರೂ ಶಿಕ್ಷೆ ಮಾಡೇ ಮಾಡುತ್ತೆ. ಎಷ್ಟು ದಿನ ಮೆರೆಯೋಕ್ಕಾಗುತ್ತೆ ಹೇಳಿ, ಒಂದಿನ ಹಾಗೇ ಆಗುತ್ತೆ. ಹಾಗೆ ನಮ್ಮ ಲೈಫ್ ಇನ್ನೊಂದನ್ನು ಇನ್ನೊಂದು ಮಾತು ಹೇಳಿದರೆ ಇದ್ರ ಬಗ್ಗೆ ನಾನು ಕೋಟ್ ಮಾಡಲೇಬೇಕು ನೋಡ್ರಿ ಸ್ನೇಹಿತರೆ. No justice nothing, our life will not change ಅಂತ ಹಾಕಿದ್ದಾರೆ. ಜಸ್ಟಿಸ್ ಸಿಗುತ್ತೆ, ಆದರೆ ಕಾಯೋಣ ನೋಡೋಣ. ಈ ಕೇಸಲ್ಲಿ, Soujanya ಕೇಸಲ್ಲಿ ಮುಂದೆ ಏನು ಬೆಳವಣಿಗೆ ಆಗ್ತಿದೆ ನೋಡೋಣ, ಕಾಯೋಣ. ಆ್ಯಂಡ್ ನಮ್ಮ ಲೈಫ್ ಏನು ಚೇಂಜ್ ಆಗಲ್ಲ ಅನ್ನೋದನ್ನು ಕೂಡ ನೀವು ಹಾಕಿದ್ದೀರಾ. ನಮ್ಮ ಲೈಫ್ ಚೇಂಜನ್ನು ನಾವೇ ಮಾಡ್ಕೋಬೇಕು ಮೇಡಮ್, ಬೇರೆ ಯಾವುದೇ ಯಾರೂ ಚೇಂಜ್ ಮಾಡಲ್ಲ. ನಮ್ಮ ಪ್ರಯತ್ನ ಇದ್ದರೆ ನಾವು ಚೇಂಜ್ ಮಾಡ್ಕೋಬೋದು. ನಾವು ಮತ್ತೆ ನ್ಯಾಯಯುತವಾಗಿ ಜೀವನವನ್ನು ಮಾಡಬೇಕು. ಇಷ್ಟನ್ನು ಹೇಳೋಕ್ಕೆ ನಿಮಗೆ ಇಷ್ಟಪಡ್ತೀನಿ. ವೈನ್ ಫಾರ್ ಕಿಡ್ಸ್ ಅಂತ ಹೇಳಿ ಅವರು ಕೂಡ ಒಂದು ಪ್ರಶ್ನೆಯನ್ನು ಮಾಡಿದ್ದಾರೆ. ಅವರು ಮೂರು ಪ್ರಶ್ನೆಯನ್ನು ಕೇಳಿದ್ದಾರೆ. ಮೂರು ಪ್ರಶ್ನೆಗಳಲ್ಲಿ ಹರ್ಷೇಂದ್ರ ಹೆಸರನ್ನು ಎಫ್ ಐ ಆರ್ನಲ್ಲಿ ಸೇರಿಸಿದ್ರಾ? ಒಂದನೇ ಕ್ವಶನು. ಮಟ್ಟಣ್ಣ ಹತ್ತಿರ ಇರೋ ಸಾಕ್ಷಿ ಯಾಕೆ ರಿಲೀಸ್ ಮಾಡ್ತಿಲ್ಲ? ಮೂರು ವರ್ಷದಿಂದ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾನೇ ಇದ್ದಾರೆ. ಇದು ಎರಡನೇ ಕ್ವಶನ್. ಮೂರನೇ ಕ್ವಶನ್ ಏನಂದ್ರೆ, ಸೌಜನ್ಯ ತಾಯಿ ಸಾಕ್ಷಿ ಇದ್ರು ಯಾಕೆ ಸುಮ್ಮನೆ ಇದ್ದಾರೆ? ಸಾಕ್ಷಿ ಕೊಡು ಅಂತ ಮಟ್ಟಣ್ಣಗೆ ಯಾಕೆ ಹೇಳ್ತಾ ಇಲ್ಲ ಅನ್ನೋದು ಇವರ ಮೂರು ಕ್ವಶನ್ ಆಗಿದೆ. ಸ್ನೇಹಿತರೆ, ಹರ್ಷೇಂದ್ರನ ಎಫ್ ಐ ಆರ್ನಲ್ಲಿ ಸೇರಿಸಿದ್ರ ಅನ್ನೋದು ಯಾವ ಕೇಸ್ನಲ್ಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೀವು ಅದನ್ನು ಸ್ಪಷ್ಟವಾಗಿ ಮೆನ್ಷನ್ ಮಾಡಿದರೆ ನಾನು ಅದನ್ನು ಹೇಳ್ತಾ ಇದ್ದೆ. ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಹರ್ಷೇಂದ್ರನ್ನ ಎಫ್ ಐ ಆರ್ನಲ್ಲಿ ಸೇರಿಸಿದ್ರ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ ಮೇಡಮ್. ಹಾಗೆ ಮಟ್ಟಣ್ಣವ್ರ ಹತ್ರ ಇರೋ ಸಾಕ್ಷಿ ಯಾಕೆ ರಿಲೀಸ್ ಮಾಡ್ತಿಲ್ಲ, ಮೂರು ವರ್ಷದಿಂದ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅನ್ನೋದಕ್ಕಂಥದ್ದು ಇದು ಸತ್ಯವಾದ ಮಾತು. ನಾವು ಹೇಳೋದು, ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಾಗ ನೀವು ಯಾಕೆ ಫೇಕ್ ಸ್ಟೇಟ್ಮೆಂಟ್ಗಳನ್ನ ಸುಮ್ಮ ಸುಮ್ಮನೆ ಕೊಡ್ತೀರಾ? ನಿಮ್ಮ ಹತ್ರ ಸಾಕ್ಷಿಗಳನ್ನ ಕೊಡುವ ತಾಕತ್ತಿದೆಯಾ? ತಂದು ಕೊಡಿ. ಈಗ ನೀವು ಕೊಡ್ತೀನಿ ಕೊಡ್ತೀನಿ ಅಂತ ಈಗ ಮೂರು ವರ್ಷದಿಂದನೇ ಹೇಳ್ತಿದ್ದೀರಾ ಅಂದರೆ ಜನರ ನಂಬಿಕೆ ನೀವು ಕಳ್ಕೊಂಡಿದ್ದೀರಾ ಅಂತ ಅರ್ಥ ಆಯ್ತು ಇಲ್ಲಿಗೆ. ಅಥವಾ ಕಾನೂನಿನ ಚೌಕಟ್ಟಿನಲ್ಲಿ ಇಷ್ಟು ದಿವಸ ಬೇಕಿತ್ತಾ ಕೊಡೋದಕ್ಕೆ? ಕೊಟ್ಟಿದ್ರೆ ಇನ್ನೊಂದು ಹಂತಕ್ಕೆ ಹೋಗ್ಬಿಡ್ತಿತ್ತಲ್ವ ಕೇಸು. ಸೊ ಹಾಗೆ ಅಥವಾ ಟೈಮ್ ಬಂದಾಗ ಕೊಡೋಣ ಅಂತ ಇದ್ದೀರಾ? ನೋಡೋಣ, ಕಾದು ನೋಡೋಣ. ಅವರ ಐಡಿಯಾಗಳು ಏನಿದೆಯೋ ಗೊತ್ತಿಲ್ಲ. ಬಟ್ ನಾನಂತೂ ಒಂದು ಹೇಳ್ತಿರೋದು, ನೀವು ಹೇಳಿದ್ದಕ್ಕೆ ಮುಂಚೂಣಿಯಲ್ಲಿರುವಂಥ ಹೋರಾಟಗಾರರು ಇವರಿಗೆ ನಾವು ಯಾವತ್ತೂ ಬೆಂಬಲವನ್ನು ನಾವು ಸೂಚ್ ಸೂಚಿಸ್ತಾ ಬಂದಿದ್ದೀವಿ, ಬೆಂಬಲವನ್ನು ಕೊಡ್ತೀವಿ. ನೀವು ನ್ಯಾಯಯುತವಾಗಿದ್ದರೆ, ನಿಮ್ಗೆ ಯಾವುದೇ ಪ್ರೊಪಗೆಂಡ ಇಲ್ಲದೆ ನೀವು ನ್ಯಾಯಯುತವಾಗಿದ್ದರೆ ಮಾತ್ರ ನಮ್ಮ ಬೆಂಬಲ ಇರುತ್ತೆ ಹೊರತು, ನ್ಯಾಯಯುತವಾಗಿ ಸೌಜನ್ಯಳಿಗೆ ನ್ಯಾಯವನ್ನು ಕೊಡಿಸುವಂತಹವರಿಗೆ ಮಾತ್ರ ನಮ್ಮ ಬೆಂಬಲ ಹೊರತು, ನೀವು ಯಾವುದೋ ಎಡಕ್ಕೆ ಬಲಕ್ಕೆ ಇಟ್ಕೊಂಡು ಬಂದು ನಿಮ್ಮ ನಿಮ್ಮ ಪ್ರೊಪಗಂಡಗಳನ್ನ ಇಟ್ಕೊಂಡು ಬಂದವರಿಗೆ ನಮ್ಮ ಬೆಂಬಲವಂತೂ ಇಲ್ಲ. ನೋಡಿ, ಈಗ ಜನ ನಿಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ, ಮಟ್ಟಣ್ಣನವರೇ ಮೂರು ವರ್ಷದಿಂದ ನೀವು ಕೊಡ್ತೀನಿ ಕೊಡ್ತೀನಿ ಅಂತಿದ್ದೀರಾ, ಏನೂ ಸಾಕ್ಷ್ಯಗಳನ್ನು ಕೊಟ್ಟಿಲ್ಲ ಅನ್ನೋದನ್ನು ಹೇಳ್ತಿದ್ದಾರೆ. ಸೊ ಇದಕ್ಕೆ ಅವರೇ ಒಂದು ದಿನ ಆನ್ಸರ್ ಮಾಡಬೇಕು ಅಂತ ನಾನು ಕೂಡ ಬಯಸ್ತಾ ಇದ್ದೀನಿ. ಇನ್ನೊಂದೇನು ಕ್ವಶನ್ ಅಂತ ಹೇಳಿದ್ರೆ, ಅವ್ರದ್ದು ಸೌಜನ್ಯ ತಾಯಿ ಸಾಕ್ಷಿ ಇದ್ರು ಯಾಕೆ ಸುಮ್ಮನೆ ಇದ್ದಾರೆ, ಸಾಕ್ಷಿ ಸಾಕ್ಷಿ ಕೊಡುವಂತ ಮಟ್ಟಣ್ಣವ್ರಿಗೆ ಯಾಕೆ ಕೇಳ್ತಾ ಇಲ್ಲ?
ಹೌದಲ್ವಾ? ನಿಜ ಅದು. ಸಾಕ್ಷಿ ಇದೆ ಅಂದಮೇಲೆ ಸಾಕ್ಷಿಯನ್ನು ಕೊಡಬೇಕು. ಸಾಕ್ಷಿ ಕೊಟ್ಟಿಲ್ಲ ಅಂತ ಅಂದಾಗ ಇಟ್ಕೊಂಡು ಅದನ್ನು ಉಪ್ಪಿನಕಾಯಿ ಅವರು ಹಾಕೋಕ್ಕಾಗಲ್ಲ. ದಯವಿಟ್ಟು ಸಾಕ್ಷಿಗಳಿದ್ರೆ ತಂದು ಕೊಡಿ. ಸೌಜನ್ಯಳಿಗೆ ನ್ಯಾಯವನ್ನು ಒದಗಿಸಬೇಕು. ಅವರ ತಾಯಿಯ ವಿಷಯಕ್ಕೆ ನಾವು ಬರಲ್ಲ, ಯಾಕೆಂದರೆ ಅವರ ಮಗಳನ್ನು ಕಳೆದುಕೊಂಡಂತಹ ನೋವು ಅವ್ರಿಗೂ ಇದೆ. ಅದರ ಮೇಲೆ ಯಾವುದೇ ರಾಜಕೀಯನ ಅವರು ಮಾಡ್ತಾ ಇಲ್ಲ. ಯಾಕೆಂದರೆ ಒಂದು ತಾಯಿಯ ಕರುಳಾಗಿ ನಾವು ಅದನ್ನು ನೋಡಬೇಕಾಗ್ತದೆ. ಬೇರೆಯವರು ಅದನ್ನು ಮಿಸ್ಯೂಸ್ ಮಾಡ್ಕೋಬೇಡಿ. ಸಾಕ್ಷಿಗಳಿದ್ದರೆ ತಗೊಬಂದು ಕೊಡಿ ಅಂತ ನಾವು ಈ ವಿಷಯದಲ್ಲಿ ಹೇಳ್ಬೋದು. ಹಾಗೆ ಇನ್ನೊಂದು ಕಮೆಂಟ್ ಬಂದಿದೆ, ಕವಿತಾ ನಾಗರಾಜ್ ಅನ್ನೋರೊಂದು ಕ್ವಶನ್ ಅನ್ನು ಕೇಳಿದ್ದಾರೆ. ಹರ್ಷೇಂದ್ರನ ಮೇಲೆ ಇಷ್ಟು ದೊಡ್ಡ ಆರೋಪಗಳಿದ್ದರೂ ಕಂಪ್ಲೇಂಟ್ ಆದರೂ ಅವನನ್ನು ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? State police, C B I, N I A and military ಇಷ್ಟೆಲ್ಲ ಇದ್ದರೂ ಒಬ್ಬ ಆರೋಪಿನ ಬಂಧಿಸೋಕೆ ಯೋಗ್ಯತೆ ಇಲ್ವಾ ಅಂತ ಕೇಳ್ತಿದ್ದಾರೆ. ಇದು ಇವರ ಒಂದು ಒಂದು ಸಾಮಾಜಿಕ ಕಳಕಳಿ ಒಂದು ಕವಿತಾ ಅವರು ಕೇಳಿರ್ತಕ್ಕಂಥದ್ದು. ಯಾಕೆಂದರೆ ಜನರಿಗೆ ನ್ಯಾಯ ಅನ್ನೋದು ಸಿಕ್ಕಿಲ್ಲ, ಕವಿ ಈ ಒಂದು Soujanya case ಅನ್ನೋದೊಂದು ಎಂಡಿಗೆ ಹೋಗಿಲ್ಲ, ಅಥವಾ ಆರೋಪಿಗಳನ್ನು ಬಂಧಿಸೋದಕ್ಕೆ ಅಶಕ್ತರಾಗಿರುವ ಈ ವ್ಯವಸ್ಥೆಯ ವಿರುದ್ಧ ಕೇಳಿರ್ತಕ್ಕಂಥ ಕ್ವಶನ್ನು. ಹಾಗೆ ಹರ್ಷೇಂದ್ರ ಅವರ ಹೆಸರನ್ನು ಪ್ರಸ್ತಾಪಿಸಿದ್ದಾರೆ. ಮೇಡಮ್, ಆರೋಪ ಬಂದ ತಕ್ಷಣಕ್ಕೆ ಯಾರನ್ನು ಬಂಧಿಸೋದಕ್ಕಾಗಲ್ಲ. ಈ ಆರೋಪಗಳು ವ್ಯಕ್ತಿಗಳ ಮೇಲೆ ಸಾವಿರಾರು ಆರೋಪಗಳಿರ್ತವೆ. ಆರೋಪ ಬಂದ ತಕ್ಷಣ ಯಾರನ್ನು ಬಂಧಿಸೋದಕ್ಕೆ ಆಗಲ್ಲ. ಇವನ್ ನನ್ನ ಮೇಲೆ ನೀವು ಆರೋಪ ಮಾಡ್ತೀರಾ ಅಂತ ಹೇಳಿ ನನ್ನನ್ನು ಬಂಧಿಸೋಕ್ಕಾಗಲ್ಲ. ನಾನು ನಿಮ್ಮ ಮೇಲೆ ಮಾಡ್ತೀನಿ ಅಥವಾ ಇನ್ನೊಬ್ಬರ ಮೇಲೆ ಮಾಡ್ತೀನಿ ಆರೋಪ ಅಂತ ತಕ್ಷಣ ಯಾವುದನ್ನು ಬಂಧಿಸೋದಕ್ಕಾಗಲ್ಲ. ಅದಕ್ಕೊಂದು ಸಾಕ್ಷಿಗಳು ಬೇಕಾಗುತ್ತೆ, ಅದಕ್ಕೆ ಎವಿಡೆನ್ಸ್ಗಳೆಲ್ಲ ಬೇಕಾಗ್ತದೆ. ಮತ್ತು ಕೇಸಿನ ಬಗ್ಗೆ ಒಂದು ನಿಖರತೆ ಇದ್ದಾಗ ಅದನ್ನು ಸೀರಿಯಸ್ ತಗೊಳ್ತಾರೆ. ಇಲ್ಲಿ ಯಾವುದೇ ಸಾಕ್ಷ್ಯಗಳು ಇಲ್ಲದೇ ಇರೋದಕ್ಕೆ ಬಂಧಿಸಿಲ್ಲದೆ ಇರಬಹುದು. ಹಾಗೆ ಇಲ್ಲಿ ಆಗಿರುವಂತಹ, ಈಗ ನಾನು ಹೇಳ್ತಿರೋದು ಇನ್ನು ಜನರಲ್ ಆಗಿ ಮಾತಾಡೋದಾದರೆ ಸಾಕಷ್ಟು ಆ ಫ್ಯಾಮಿಲಿಯ ಬಗ್ಗೆ ಒಂದಿಷ್ಟು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅನ್ನುವಂತಕ್ಕಂಥ ಒಂದು ಮಾತನ್ನು ಸುಮ್ಮನೆ ಬಾಯಿ ಮಾತಲ್ಲಿ ನೀವು ಹೇಳಿದಾಗ ಅದು ನಡೆಯೋದಿಲ್ಲ. ಯಾಕೆಂದರೆ ಕಾನೂನು ಅಂತ ಬಂದಾಗ ಅಲ್ಲಿ ಸಾಕ್ಷಿಗಳ ಬೇಕಾಗ್ತದೆ. ಹಾಗಾಗಿ ಸಾಕ್ಷಿ ಈಗ ಕೋರ್ಟಲ್ಲಿ ಒಂದು ಯಾವುದೇ ಒಂದು ಜಡ್ಜ್ಮೆಂಟ್ ಆಗಬೇಕು ಅಂದ್ರೂ ಕೂಡ ಒಂದು ತನಿಖೆ ನಡೆದಿದ್ರ ಮೇಲೇ ಜಡ್ಜ್ಮೆಂಟ್ ಆಗಬೇಕು ಹೊರತು, ಅಥವಾ ನೀವು ಕೊಟ್ಟಿರೋ ಸಾಕ್ಷಿಗಳು ನಾವು ಕೊಡೋ ಸಾಕ್ಷಿಗಳ ಮೇಲೇ ತನಿಖೆಯ ಜಡ್ಜ್ಮೆಂಟ್ ಅಥವಾ ಮತ್ತೊಂದು ಮತ್ತೊಂದು ಆಗಬೇಕೇ ಹೊರತು ಮತ್ತೇನೂ ಮಾಡೋಕ್ಕಾಗಲ್ಲ. ಸೊ ಅಷ್ಟು ಅನ್ಯಾಯವಾಗಿರ್ತಕ್ಕಂಥವ್ರು ಮುಂದೆ ಬಂದು ಅಥವಾ ಈಗ ಜಾಗದ ವಿಷಯದಲ್ಲಿ ಹೇಳ್ಬೋದು ಅಥವಾ ಕೊಲೆ ವಿಷಯಗಳಲ್ಲಿ ಹೇಳ್ಬೋದು. ಈಗ ಸಾವಿರಾರು ಕೊಲೆಗಳು, ಈ ಥರ ನೂರಾರು ಕೊಲೆಗಳು ಅಂತ ಅಂದಾಗ ಅವ್ರು ಯಾರು ಹಾಗಾದ್ರೆ ಅವ್ರ ರಿಲೇಟಿವ್ಸ್ ಯಾರು ಇಲ್ವಾ? ಅವರೆಲ್ಲ ಬಂದ್ಬಿಟ್ಟು ಈಗ ಮುಂದೆ ಬಂದು ಕಂಪ್ಲೇಂಟ್ಸ್ ಕೊಡಿ, ತನಿಖೆ ಮಾಡಿ, ಅಥವಾ ಈಗೀಗ ಆಗಿತ್ತು ನಮ್ದು ಹೀಗೀಗ ಆಗಿತ್ತು ಅಂತ ಕೊಡಬಹುದು ಅಥವಾ ಕೊಡಿ ಅನ್ನತಕ್ಕಂಥದ್ದು ನನ್ನ ಒಂದು ಇದು. ಒಂದೊಂದು ಆರೋಪಗಳು ಬಂದ ತಕ್ಷಣ ನಾವು ಅದಕ್ಕೆ ಯಾರನ್ನು ಅರೆಸ್ಟ್ ಮಾಡಿ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಕಾನೂನಿನ ಚೌಕಟ್ಟಲ್ಲಿ ಅದೇ ಅದರದ್ದೇ ಆಗಿರ್ತಕ್ಕಂಥ ಒಂದಿಷ್ಟು ಒಂದು ಒಂದಿಷ್ಟು ಒಂದಿಷ್ಟು ಕಾನೂನುಗಳಿರ್ತದೆ, ಅದನ್ನು ಫಾಲೋ ಮಾಡಬೇಕಾಗ್ತದೆ. ಮತ್ತು ನಾವು ಕೂಡ ಅದಕ್ಕೆ ಗೌರವವನ್ನು ಕೊಡಬೇಕಾಗ್ತದೆ. ಕೊನೆಯದಾಗಿ ಈ ಇಷ್ಟು ಇದಿಷ್ಟು ಒಂದಿಷ್ಟು ಕ್ವಶನ್ಗಳಿಗೆ ನನ್ನ ಆನ್ಸರ್ ಆದಮೇಲೆ ಕೊನೆಯದಾಗಿ ನಿಮಗೆ ಹೇಳೋದಾದರೆ, ನಾವು ಸೌಜನ್ಯ ಹೋರಾಟಕ್ಕೆ ಸಂಬಂಧಿಸಿದವರೇ ಹೊರತು ಸೌಜನ್ಯ ಸೌಜನ್ಯರಿಗೆ ನ್ಯಾಯವನ್ನು ಇವತ್ತು ಕೇಳ್ತೀವಿ, ನಾಳೆನೂ ಕೇಳ್ತೀವಿ, ಮುಂದೆನೂ ಕೇಳ್ತೀವಿ. ಸೌಜನ್ಯರಿಗೆ ನ್ಯಾಯ ಬೇಕು. ಅಥವಾ ಆ ಒಂದು ಒಂದು ಆ ಒಂದು ಒಂದು ಹೀನ ಕೃತ್ಯ ನಡೆದಿದ್ದಕ್ಕೆ ಆ ಒಂದು ಹೀನ ಕೃತ್ಯ ನಡೆದಿದ್ದಕ್ಕೆ ಇದು ಹೆಣ್ಣು ಸಮಾಜಕ್ಕೆ ಕೊಡುವಂತಹ ನ್ಯಾಯ ಅಂತ ನಾನು ಭಾವಿಸ್ತೀನಿ. ಇದು ಧರ್ಮಸ್ಥಳವನ್ನು ಕೂಡ ಶುಚಿಗೊಳಿಸುವಂತಹ ಒಂದು ಕೆಲಸವನ್ನು ಆಗಬೇಕು. ಯಾಕೆಂದರೆ ಆರೋಪ ಬಂದಿದೆ, ಅದನ್ನು ಕ್ಲೀನ್ ಮಾಡುವಂಥ ಕೆಲಸ ಕೂಡ ಆಗಬೇಕಾಗ್ತದೆ ಧರ್ಮಸ್ಥಳದಲ್ಲಿ. ಮತ್ತು ನಾವು ಸುಮ್ಮ ಸುಮ್ಮನೆ ಆರೋಪಗಳನ್ನು ಮಾಡೋದು ಬಿಟ್ಟು ಸಾಕ್ಷಿ ಇದ್ದವರು ಸಾಕ್ಷಿ ಒಯ್ದು ಕೊಡಿ, ಮತ್ತೊಂದು ಮಾಡಿ, ಅಥವಾ ಈ ಬುರುಡೆ ಕೇಸು ಮತ್ತೊಂದು ಕೇಸು ಅವೆಲ್ಲ ನನಗೆ ಸಂಬಂಧಪಟ್ಟಿದ್ದಲ್ಲ, ನನಗೆ ಅದರ ಬಗ್ಗೆ ಮಾಹಿತಿಯೂ ಇಲ್ಲ, ಧರ್ಮಸ್ಥಳದಲ್ಲಿ ಸಾವಿರಾರು ನೂರಾರು ಅದೆಲ್ಲ ನಮಗೆ ಗೊತ್ತೂ ಇಲ್ಲ, ಸೊ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ನಮ್ಮ ಹೋರಾಟ ಸೌಜನ್ಯ ಇವತ್ತಲ್ಲ, ನಾವು ನಾಳೆನೂ ಅದನ್ನೇ ಕೇಳ್ತೀವಿ. ಸೌಜನ್ಯ ಹೋರಾಟದ ಬಗ್ಗೆ ಅದನ್ನು ಯಾರಾದರೂ ಮುಚ್ಚಾಕಕ್ಕೆ ಬಂದರೆ ನಾವು ಅದನ್ನು ಮತ್ತೆ ಕೂಡ ಅದನ್ನು ಯಾವತ್ತೂ ಕೂಡ ಅದನ್ನು ಕೇಳ್ತಾನೆ ಇರ್ತೀವಿ. ಮೀಡಿಯಾಗಳಲ್ಲಿ ಕೂಡ ಕೆಲವೊಂದು ಮೀಡಿಯಾಗಳು ಸೌಜನ್ಯ ಕೇಸನ್ನು ಕೂಡ ಉಲ್ಟಾ ಮಾಡೋದಕ್ಕೆ ಅವರ ಅವರ ಮನೆಯವರನ್ನು ಬೇರೆ ಬೇರೆ ಥರ ಚಿತ್ರಣ ಮಾಡಿ ತೋರಿಸ್ತಕ್ಕಂಥದ್ದು ಈ ಥರದ್ದೆಲ್ಲ ನಡೀತಿದೆ. ಆ ಹೆಣ್ಣು ಮಕ್ಕಳಿಗೆ ಆಗಿರೋ ಆಗಿರೋ ಅನ್ಯಾಯದ ಬಗ್ಗೆ ಕೇಳುವಂಥ ತಾಕತ್ತಿಲ್ವಲ್ರಿ ನಿಮಗೆ ಮೀಡಿಯಾಗಳಿಗೆ? ಇಷ್ಟೊಂದು ಏನೂ ಸಿಕ್ಕಿಲ್ಲ, ಬುರುಡೆ ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ ಅಂದ ತಕ್ಷಣ ಅದನ್ನು ಕ್ಲೀನ್ ಮಾಡಿ ಏನೇನೋ ಮಾಡೋಕೆ ಹೊರಟಿರೋ ನಿಮಗೆ ಒಂದು ಸೌಜನ್ಯಳಿಗೆ ಆಗಿರೋ ಒಂದು ಒಂದು ಅನ್ಯಾಯವನ್ನು ಕೇಳುವಂಥ ಯೋಗ್ಯತೆ ಇಲ್ರಿ? ಏನು ಏನಿದೆ ಏನಿದೆ ಮೀಡಿಯಾ ವ್ಯವಸ್ಥೆ ನಿಮ್ಮದು? ಇದೆಲ್ಲ ನೋಡಿದಾಗ ಭಾಳಷ್ಟು ಬೇಜಾರಾಗುತ್ತೆ. ಈ ಹೋರಾಟ ನಮ್ಮದು ನಾವು ಈಗಲ್ಲ, ಮುಂದೆ ಕೂಡ ಮತ್ತೆ ಕೇಳ್ತೀವಿ ಮತ್ತೊಂದಿಷ್ಟು ವಿಷಯಗಳು ಇದರ ಬಗ್ಗೆ, ಕೇಸ್ ಬಗ್ಗೆ ಏನಾದರೂ ಅಪ್ಡೇಟ್ ಬಂದಾಗ ಮತ್ತೆ ವಿಷಯಗಳನ್ನು ಮಾತಾಡೋಣ. ನಮ್ಮ ನಿಲುವು ಇಷ್ಟೇ ನೋಡಿ. ನಮ್ಮ ನಿಲುವನ್ನು ಯಾಕೆ ಇಷ್ಟು ದಿನ ಈ ಕೇಸಲ್ಲಿ ಸೈಲೆಂಟ್ ಆಗಿದ್ವಿ ಅಂದರೆ, ಈ ಕೇಸು ಸ ಧರ್ಮಸ್ಥಳ ಕೇಸ್ ಅನ್ನತಕ್ಕಂಥದ್ದು ಎಲ್ಲೋ ಒಂದಿಷ್ಟು ನಾನು ಅಬ್ಸರ್ವ್ ಮಾಡಿದಾಗ ಸೆನ್ಸಿಟಿವ್ ಆಗಿ ಅಥವಾ ಸೆನ್ಸಿಟಿವ್ ಆಗಿ ಈ ವಿಷಯಗಳನ್ನು ಸ್ವಲ್ಪ ನೋಡಿದಾಗ ಸ್ವಲ್ಪ ಎಡಕ್ಕೆ ಹೋದಂಗೆ ಅಥವಾ ಬಲಕ್ಕೆ ಹೋದಂಗೆ ಈ ಥರದ್ದೆಲ್ಲ ನಾಟಕಗಳು ದಿನ ಬೆಳಗ್ಗೆ ಆಗ್ತಾ ಇತ್ತು. ನಮ್ಮ ಒಂದು ಹಿಂದೂ ಧರ್ಮದ ಮೇಲೆ ಬೇರೆಯವರು ಅಂದರೆ ಒಂದು ಅಲ್ ಜಜೀರಾ ಅಂತ ಒಂದು ಕತಾರ್ನ ಒಂದು ಮೀಡಿಯಾ ಇದೆ, ಇಂಟರ್ನ್ಯಾಷನಲ್ ಮೀಡಿಯಾ, ಅವರು ಕೂಡ ನಮ್ಮ ಧರ್ಮಸ್ಥಳದ ಸ್ಟೋರಿಯನ್ನು ತೋರಿಸ್ತಾರೆ ಅಂದರೆ ನೋಡಿ, ಆ ಒಂದು ಒಂದು ಇಸ್ಲಾಂ ದೇಶ ಅದು, ಅವರ ಕತಾರ್ ಮೀಡಿಯಾ ನಮ್ಮ ಹಿಂದೂ ಧರ್ಮದ ಆ್ಯಂಟಿಯಾಗಿ ಇರ್ತಕ್ಕಂಥದ್ದು ಭಾಳಷ್ಟು ಸ್ಟೋರಿಗಳನ್ನ ಇಷ್ಟು ಆಗಲೇ ಬಿತ್ತರಿಸಿದೆ ಭಾರತದ ವಿರುದ್ಧವಾಗಿ. ಸೊ ಅಂತಹ ಒಂದು ಮೀಡಿಯಾಕ್ಕೆ ನಮ್ಮ ಧರ್ಮಸ್ಥಳದ ವಿಷಯಗಳನ್ನು ತೋರಿಸ್ತಾರೆ ಅಥವಾ ಕೆಲವೊಂದು ಬೇರೆ ಧರ್ಮದವರು ನಮ್ಮ ಒಂದು ಧರ್ಮಸ್ಥಳವನ್ನು ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಅಂದಾಗ ನಾವು ಸೈಲೆಂಟ್ ಆದ್ವಿ ಆ ವಿಷಯದ ಬಗ್ಗೆ ನಾವು, ಯಾಕೆಂದರೆ ನಮ್ಮ ಧರ್ಮವನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಸೊ ಹಾಗಾಗಿ ನಾವು ಧರ್ಮಸ್ಥಳ ಮಂಜುನಾಥ ನಮ್ಮ ದೇವರು, ಅಣ್ಣಪ್ಪ ಸ್ವಾಮಿ ನಮ್ಮ ದೇವರು. ಹಾಗಾಗಿ ನಾವು ಮಾಹಿತಿ ಇಲ್ಲದೆ ಸುಮ್ಮ ಸುಮ್ಮನೆ ಏನೋ ಹಿಟ್ ಆ್ಯಂಡ್ ರನ್ ಕೇಸನ್ನು ನಾವು ಮಾಡೋಕ್ಕೆ ರೆಡಿ ಇಲ್ಲ. ಹಿಟ್ ಆ್ಯಂಡ್ ರನ್ ಅಂತದ್ದು ಭಾಳ ಜನ ಆಗಿದ್ದಾರೆ ಈಗ, ಯೂಟ್ಯೂಬರ್ಸ್ಗಳು ಆ ಥರ ಆಗಿದ್ದಾರೆ, ಒಂದಿಷ್ಟು ಜನ ಖ್ಯಾತ ಪರ್ಸ್ನಾಲಿಟೀಸ್ ಕೂಡ ಹಿಟ್ ಆ್ಯಂಡ್ ರನ್ನಲ್ಲಿ ಭಾಳ ಫೇಮಸ್ ಆಗಿದ್ದಾರೆ ಕರ್ನಾಟಕದಲ್ಲಿ. ಹಾಗೆ ನಾವು ಮಾಡಲಿಕ್ಕೆ ರೆಡಿ ಇಲ್ಲ. ಮಾಹಿತಿ ಇಲ್ಲದೆ ನಾವು ಸುಮ್ಮ ಸುಮ್ಮನೆ ನಾವು ಮಾತಾಡಿ ನೂರಿದ್ದು ಸಾವಿರ, ಸಾವಿರ ಐದು ಐದು ಸಾವಿರ ಈ ಥರ ಎಲ್ಲ ಹೇಳ್ಕೊತಾ ಹೋಗೋದಕ್ಕೆ ನಮಗೆ ಮಾಹಿತಿ ಇಲ್ಲ. ಹಾಗಾಗಿ ನಾವು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಮುಂದೆ ನೋಡೋಣ, ಎಸ್ ಐ ಟಿ ತನಿಖೆ ಆಗಿದೆ, ಅದ್ರ ವರದಿ ಬರಲಿ, ಮುಂದೆ ಏನಾಗ್ತಿದೆ ಅಂತ ನೋಡೋಣ. ಸಿಗೋಣ ಮತ್ತೆ.